Siddaramaiah ನವರು ಬಂದ ಕೂಡ ಹೊಸ ಬಜೆಟ್ ಅನ್ನ ನಮ್ಮ ರಾಜ್ಯಕ್ಕೆ ಕೊಟ್ಟರು. ಆ ರಾಜ್ಯದಲ್ಲಿ ರಾಜ್ಯಕ್ಕೆ ಕೊಟ್ಟಂತ ಬಜೆಟ್ದಲ್ಲಿ ಮುಂದೆ ಹೋಗ್ತಾ ಇದ್ದೇನೆ. ಅವ್ರು ಕೊಟ್ಟಂತ ಬಜೆಟ್ದಲ್ಲಿ ಅವರು ಎಸ್ಟಿಮೇಷನ್ ಏನ್ ಮಾಡಿದ್ರು, ಅವರು ಎಸ್ಟಿಮೇಷನ್ ಮೂರ್ ಲಕ್ಷ ಇಪ್ಪತ್ತೇಳು ಸಾವಿರ ಕೋಟಿ ನಮ್ಮ ರಾಜ್ಯದ ಬಜೆಟ್ ಅನ್ನ ಹೋದ ಸರ್ತಿ ಅವ್ರು ಮಂಡಿಸಿದ್ರು ಒಂಬತ್ತು ತಿಂಗಳ ಹಿಂದೆ. ಆದ್ರೆ ನಿಜವಾಗಿ ಆದಂತ ಬಜೆಟ್ ಉತ್ಪನ್ನ ಎಷ್ಟು ನಮ್ಮ ರಾಜ್ಯದ ಎಲ್ಲಾದು ಕೂಡಿ, ಅವ್ರಂದ್ರೆ ಅವ್ರು ಸಾಲ ಸೋಲ ಮಾಡಿ ಎಲ್ಲಾದು ಕೂಡಿ ನಮ್ಮ ರಾಜ್ಯಕ್ಕೆ ಮಾಡಿದಂತ ಈಗಿನ ಫೈನಲ್ ಎಸ್ಟಿಮೇಷನ್ ಏನು ಮೂರ್ ಲಕ್ಷ ಹದಿನೇಳು ಸಾವಿರದ ಎಂಟುನೂರ ಮೂವತ್ತಾರು ಕೋಟಿ. ಅಂದ್ರೆ ಅವ್ರು ಏನ್ ಪ್ಲಾನ್ ಮಾಡಿದ್ರಲ್ಲ ಅದಕ್ಕಿಂತಾನು ಕಡಿಮೆ ಆಯ್ತು. ಬೊಮ್ಮಾಯಿಯವ್ರು ಏನ್ ಮಾಡಿದ್ರು, ಅವ್ರು ಏನ್ ಪ್ಲಾನ್ ಮಾಡಿದ್ರು ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ಉತ್ಪನ್ನವನ್ನು ಮನೆತನಕ್ಕೆ ತಗೊಂಬಂದ್ರು. Siddaramaiah ನವ್ರು ಏನ್ ಮಾಡಿದ್ರು, ಅವ್ರು ಏನ್ ಪ್ಲಾನ್ ಮಾಡಿದ್ರು ಅದಕ್ಕಿಂತ ಕಡಿಮೆ ಉತ್ಪನ್ನ ಕೊಟ್ಟಿದ್ರು. ಅವರು ಏನು ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತೇವೆ ಅಂತ ಹೇಳಿದ್ರು. ನಮ್ಮ ರಾಜ್ಯದಲ್ಲ ಬ ನಮ್ಮ ರಾಜ್ಯ ನಡೆಯೋದು ಟ್ಯಾಕ್ಸ್ಗಳ ಮೇಲೆ. ಅವ್ರು ಟ್ಯಾಕ್ಸ್ ಏನ್ ಕಡೆ ಕಲೆಕ್ಟ್ ಮಾಡ್ತೇವೆ ಅಂತ ಹೇಳಿದ್ರು, ಆ ಟ್ಯಾಕ್ಸ್ ಕಲೆಕ್ಷನ್ದಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಕಡಿಮೆ ಟ್ಯಾಕ್ಸ್ ಕಲೆಕ್ಷನ್ ಮಾಡಿದ್ರು. ಯಾಕಂತಂದ್ರೆ ಅಡ್ಮಿನಿಸ್ಟ್ರೇಷನ್ ಪೋರ್, ಹಾ ಇದು ಅಡ್ಮಿನಿಸ್ಟ್ರೇಷನ್ ಪೋರ್ ಇದ್ದಿದ್ದಕ್ಕೆ ಈ ರೀತಿಯ ತೊಂದರೆ ಆಯ್ತು. ಇದಕ್ಕ ಇದಕ್ಕ ಇಲ್ಲ ಆಯ್ತು ಸರ್, ಏ ಆಯ್ತು, ಈಗ ನಿಮ್ದ ಬಜೆಟ್ ಎಸ್ಟಿಮೇಷನ್ ಇದು ಮಾರ್ಚ್ ತನಕ ನೀವು ಎಸ್ಟಿಮೇಷನ್ ಕೊಟ್ಟಂತದ್ದು
ಈಗ ಸನ್ಮಾನ್ಯ ಅಧ್ಯಕ್ಷರೇ, ಉಳಿದಂತಹ ಸಮಯ ಎಷ್ಟಿತ್ತು, ಏನು ಎಸ್ಟಿಮೇಟೆಡ್ ಬಜೆಟ್ ಇತ್ತು, ಈಗ ಪೂರ್ಣ ಹನ್ನೆರಡು ತಿಂಗಳು ಈಗ ಬರ್ತದೆ. ಈ ವರ್ಷದಲ್ಲಿ ನೀವು ನೋಡಿ, ಯಾಕಂದ್ರೆ ಪ್ರಾರಂಭದಲ್ಲಿ ಚುನಾವಣೆಯಾಗಿ ಬಜೆಟ್ ಮಂಡನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ನಾಲ್ಕು ತಿಂಗಳು ಕಳೆದೋಗಿತ್ತು. ಇದನ್ನು ತಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಈಗ ಪೂರ್ಣ ಪ್ರಮಾಣದ ಒಂದು ವರ್ಷದ ಸಂಪೂರ್ಣ ಅವಧಿಯಲ್ಲಿ ಆಗ ನೀವು ಅಸೆಸ್ಮೆಂಟ್ ಮಾಡಬೇಕಾಗತ್ತೆ.
ಆಯ್ತು. ಈಗ ಈಗ ಏನಾರ ಆಗ್ಲಿ ಅಂಕಿ ಸಂಖ್ಯೆಗಳು ಕೊಡ್ತಿರುವಂತ ಫಿಗರ್ ನೀವು ಕೊಟ್ಟಂತ ನಿಮ್ಮ ಬಜೆಟ್ದಲ್ಲಿ ಕೊಟ್ಟಂತ ಅಂಕಿ ಸಂಖ್ಯೆಗಳನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದ್ರ ಇದ್ರ ಪ್ರಕಾರ ಮಾರ್ಚ್ ತನಕ ನಮ್ಮ ರಾಜ್ಯದಲ್ಲಿ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಇವತ್ತು ಕೊರತೆ ಆಗ್ತದೆ. ಇದೇ ಕಾರಣಕ್ಕಾಗಿ ಪಾಪ ಯಾವ ಶಾಸಕರಿಗೂ ಶಾಸಕರ ಅನುದಾನ ಬಂದಿಲ್ಲ, ಯಾವ ಕಾಂಗ್ರೆಸ್ ಎಂ ಎಲ್ ಎಗಳಿಗೂ ಡೆವಲಪ್ಮೆಂಟಿಗೆ ದುಡ್ಡು ಕೊಟ್ಟಿಲ್ಲ. ನಮ್ದಂತೂ ಪರಿಸ್ಥಿತಿನೇ ಕೆಟ್ಟ, ನಮ್ದಂತೂ ಮಾತಾಡುವಂಗೆ ಇಲ್ಲ, ನಮ್ಗಂತೂ ಯಾರಿಗೂ ಇಲ್ಲ. ಅದ್ರ ಸಂಬಂಧ ಅದನ್ನ ಅದು ಒಂದು ರೀಸನ್ ಇರ್ಬೇಕು ಇವತ್ತು ಅಟೆಂಡೆನ್ಸ್ ಇಷ್ಟು ಕಡಿಮೆ ಇರಾಕ. ಯಾಕಂದ್ರ ಏನ್ ಅವನು ಇಲ್ಲಿ ಬಂದು ವಿಧಾನಸೌಧಕ್ಕೆ ಬಂದ್ರು ಮುಖ್ಯಮಂತ್ರಿ ಇದ್ರು ಏನ್ ಮಾಡಕ್ ಆಗುದಿಲ್ಲ, ನಮ್ಗೆ ಖಾಲಿ ಕುತ್ಕೊಂಡು ಏನ್ ಮಾಡೋದೈತಿ ಈ ರಾಜ್ಯದಾಗ, ಈ ರಾಜ್ಯದಾಗಂತ ಎಂ ಎಲ್ ಎಗಳೆಲ್ಲ ಬ್ಯಾಸರಾಗಿ ಅದಕ್ಕೆ ಅವರು ಬಂದಿರಾಕಿಲ್ಲ ಅಂತ ಹೇಳಿ ನನಗ ಅನಿಸ್ತದೆ. ಇದು ಇದ ನಮ್ದ ಇದರಿಂದ ಸ್ವಲ್ಪ ನಾವು ಡಿಟೇಲ್ ಆಗಿ ಮುಂದೆ ಹೋದ್ವಿ ಅಂತಂದ್ರೆ, ಈಗ ನಮ್ಮ ರಾಜ್ಯದಲ್ಲಿ ಇದು ದುಡ್ಡು ಇದು ನಾವು ಹೆಂಗ್ ಖರ್ಚು ಮಾಡ್ತೀವಿ, ಬೇರೆ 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 ನಮ್ಮ ಮಿನಿಸ್ಟ್ರಿಗಳಿಗೆ ಕೊಡ್ತೇವೆ. ನಮ್ಮ ಟ್ರಾನ್ಸ್ಪೋರ್ಟ್ ಇಲ್ಲೇ ನಮ್ಮ ರಾಮಲಿಂಗಾರೆಡ್ಡಿ ಅವರು ಕುಂತಾರ, ಅವ್ರದ್ದು ಡಿಪಾರ್ಟ್ಮೆಂಟ್ ಅಂತ ನಾನು ಹೇಳ್ತೇನೆ. ಟ್ರಾನ್ಸ್ಪೋರ್ಟ್ದಲ್ಲಿ ಬೊಮ್ಮಾಯಿ ಅವರು ಅವ್ರು ಎಷ್ಟು ಪ್ಲಾನ್ ಮಾಡಿದ್ರು ಕೊಡ್ತೇವೆ ಅಂತೇಳಿ, ಅವರು ಹನ್ನೆರಡು ಸಾವಿರ ಹನ್ನೆರಡು ಸಾವಿರದ ಒಂದೂರ ಐದು ಕೋಟಿ ರೂಪಾಯಿ ಅವ್ರು ಕೊಟ್ಟರು.
ನಿಮ್ಮ ಮುಖ್ಯಮಂತ್ರಿಗಳು ಏನ್ ಪ್ಲಾನ್ ಮಾಡಿದ್ರು ಕೊಡ್ತೇವೆ ಅಂತ ಹೇಳಿ ಇಪ್ಪತ್ತು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ನಿಮ್ಗೆ ಕೊಡ್ತೇವೆ ಅಂತ ಪ್ಲಾನ್ ಮಾಡಿದ್ರು. ಅವರು ವರ್ಷದ ಕೊನೆ ಕೊಡ್ತಾ ಇರೋದೆಷ್ಟು? ಹದಿನಾಲ್ಕು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಕೋಟಿ. ಅಂದ್ರೆ ರಾಮಲಿಂಗಾರೆಡ್ಡಿ ಅವರು ಅತ್ಯಂತ ಹಿರಿಯ ಮಿನಿಸ್ಟ್ರು, ಅತ್ಯಂತ ಗೌರವಾನ್ವಿತರು, ಅಂಥವ್ರಿಗೆ ಅವ್ರ ಡಿಪಾರ್ಟ್ಮೆಂಟ್ದಲ್ಲೇ ಸುಮಾರು ಆರು ಸಾವಿರದ ಚಿಲ್ಲರ ಕೋಟಿ ರೂಪಾಯಿಯನ್ನ ಇವತ್ತು Siddaramaiah ನವರು ಕೊಡಕ್ಕಾಗ್ತಾ ಇಲ್ಲ. ಅದೇ ರೀತಿ ಹೌಸಿಂಗ್ದಲ್ಲಿ ಮಾತೆತ್ತಿದ್ರೆ ನೋಡೋಣ ಸರ್, ಈಗ ನೀವು ಕೊಟ್ಟಂತ ಬಜೆಟ್ರಿ ಎಸ್ಟಿಮೇಷನ್ ಇದು, ಮಾರ್ಚ್ ಮುಗಿಯೋತ್ತಿಗೆ ಮತ್ತೆ ಇನ್ನೊಂದು ಅಧಿವೇಶನ ಬರ್ತದೆ. ಅದೇ ರೀತಿ ಹೌಸಿಂಗ್ ಮಾತೆತ್ತಿದ್ರೆ ನಾವು ಬಡವರ ಪರ, ಮಾತೆತ್ತಿದ್ರೆ ನಾವು ಹಾಗೆ ಹೇಗೆ ಅಂತ ಹೇಳಿ Siddaramaiah ನವರು ಮಾತಾಡ್ತಾರೆ. ನಾಲ್ಕು ಸಾವಿರದ ಮೂವತ್ತೊಂದು ಕೋಟಿ ರೂಪಾಯಿ ಬಜ ಮನೆಗಳಿಗೆ ಕೊಡ್ತೇವೆ, ಬಡವರ ಮನೆಗಳಿಗೆ ಕೊಡ್ತೇವೆ ಅಂತ ಹೇಳಿದ್ರು. ಅವ್ರು ಕೊಟ್ಟಿದ್ದೆಷ್ಟು? ಎರಡ್ ಸಾವಿರದ ನಾಲ್ಕುನೂರ ಅರವತ್ನಾಲ್ಕು. ಅಂದ್ರೆ ಇಲ್ಲೂ ಕೂಡ ಬಡವ್ರದ್ದು ಏನು ನೂರು ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಅದ್ರಾಗ ಅರವತ್ತು ರೂಪಾಯಿ ಕೊಟ್ಟಿದ್ದು ಮನೆಗಳಿಗೆ, ಮೂವತ್ತೊಂಬತ್ತು ಪರ್ಸೆಂಟ್ ಕಡಿಮೆ ಕೊಟ್ಟರು. ಈ ಇದಕ್ಕಿಂತ ಕಡಿಮೆ ಸೈಜಿನ ಬಜೆಟ್ ಕೊಟ್ಟಂತ ಬೊಮ್ಮಾಯಿ ಅವರು ಅವರು ಮೂರ್ ಸಾವಿರದ ಆರ್ನೂರ ಐವತ್ತೊಂಬತ್ತು ಕೋಟಿ ರೂಪಾಯಿಯನ್ನ ಬಡವರಿಗೆ ಮನೆಗಳ ಸಂಬಂಧ ಕೊಟ್ರು. ಇವತ್ತು ನಮ್ಮ ರಾಜ್ಯದ ಜೀವನಾಡಿ ಏನು? ನಮ್ಮ ರಾಜ್ಯದ ಜೀವನಾಡಿ ರೈತರು. ಈ ರೈತರು ಇರಿಗೇಷನ್ನಿಗೆ ಎಷ್ಟು ಕೊಟ್ರು? ಇರಿಗೇಷನ್ನಿಗೆ ಇಪ್ಪತ್ಮೂರು ಸಾವಿರದ ಒಂದೂರ ಹನ್ನೆರಡು ಕೋಟಿ ಕೊಡ್ತೇವೆ ಅಂತ ಹೇಳಿ ಹೇಳಿದ್ರು. ಆದ್ರೆ ಕೊಟ್ಟಿದ್ದೆಷ್ಟು? ಹತ್ತೊಂಬತ್ತು ಸಾವಿರದ ಐವತ್ತೇಳು. ನಮಗೆ ತಿಳಿತೈತಿ ಇರಿಗೇಷನ್ ಡಿಪಾರ್ಟ್ಮೆಂಟಿಗೆ ಇವ್ರು ಹೆಚ್ಚು ಹೇಳಿ ಕಡಿಮೆ ಕೊಟ್ಟಾರಂತಂದ್ರೆ Siddaramaiah ನವ್ರು ಯಾಕೆ ಕಡಿಮೆ ಕೊಟ್ರ ಅಂತ ಹೇಳಿ ನಮ್ಗೆ ಗೊತ್ತಾಕೈತೆ. ಯಾಕಂದ್ರೆ ಇದು ಕೇವಲ ರೈತರ ಮೇಲೆ ಸಿಟ್ಟಲ್ಲ, ನಮ್ಮ dk shivakumar ಅವ್ರ ಮೇಲೂ ಸಿಟ್ಟೈತಿ. ಹಂಗಾಗಿ ಅವ್ರ ಡಿಪಾರ್ಟ್ಮೆಂಟಿಗೆ ದುಡ್ಡು ಕಡಿಮೆ ಕೊಟ್ಟಾರ, ನಾವು ಇದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂತೇವೆ. ಆದ್ರ
ನೋಡಿ ಮಾತ್ ಬಜೆಟ್ ನೋಡಿ ಮಾತಾಡಿ, ಸಿಟ್ಟು ನೋಡಿ ಮಾತಾಡಬೇಡಿ.
ಇಲ್ಲೇ ರೂರಲ್ ಡೆವಲಪ್ಮೆಂಟ್ ಆ ನಮ್ಮ priyank kharge ಅವ್ರು ಬಂದ್ರು. ಹಾ ಪ್ರಿಯಾಂಕ priyank kharge ಅವರು ನಮ್ಮ ರಾಜ್ಯದ ಒಬ್ಬ ಉದಯೋನ್ ಉದಯೋನ್ಮುಖ ನಾಯಕ. ಆ ಇಲ್ಲ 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 ಅವ್ರು ಬ ಈಗ ನಮ್ಮ ರಾಜ್ಯದ ಒಬ್ಬ ಉದಯೋನ್ಮುಖ ನಾಯಕ.
ಈಗ ಅರವಿಂದ್ ಅವರೇ, ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ತಮ್ಮ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ಎಷ್ಟು ಹಣ ಬಾಕಿ ಇಟ್ಟಿದ್ರಿ? ಕಡೆ ಗಳಿಗೆಯಲ್ಲಿ ಫೆಬ್ರವರಿ ಮಾರ್ಚ್ ಅಲ್ಲಿ ಎಷ್ಟು ಅನ್ಪ್ಲಾನ್ಡ್ ಎಕ್ಸ್ಪೆಂಡಿಚರ್ನ ನೀವು ಕಮಿಟ್ ಮಾಡಿದ್ದೀರಾ? ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಚೆಲ್ರಿ.
ನಾನು ಮಾತಾಡ್ತೇನೆ ಮಾತಾಡ್ತೇನೆ ನಿಮ್ಮ higher
Sir
C M
ಎಜುಕೇಶನ್ಗೂ
sir
C ಮುಖ್ಯಮಂತ್ರಿಗಳ ವಿವೇಚನಾ ಕೋಟ ಕೋಟ ಅಂತ ಹೇಳಿ
ಬರ್ತೇನೆ, ನಿಮ್ಮ ಹೈಯರ್ ಎಜುಕೇಶನ್ ಬರ್ತೇನೆ, ನಿಮ್ಮ
sir
ಅದು ಎಷ್ಟೆಷ್ಟು
ನಗರಾಭಿವೃದ್ಧಿಗೂ ಬರ್ತೇನೆ,
sir not only R D P R
ಕೊಟ್ಟಿದ್ದೀರಾ ದಯವಿಟ್ಟು ಅದು ಸಭೆಗೆ ತಿಳಿಸಿ.
ಎಲ್ಲದಕ್ಕೂ ಬರ್ತೇನೆ.
sir not only R D P R, ಎಲ್ಲ ಇಲಾಖೆಗಳಲ್ಲೂ ಕಳೆದ ಸರ್ಕಾರ ಎಷ್ಟೆಷ್ಟು ಬ್ಯಾಲೆನ್ಸ್ ಇಟ್ಬಿಟ್ಟು ಹೋಗಿದ್ವಿ, ಬಾಕಿ ಅದನ್ನು ಸಹ ಹೇಳಿ ಸರ್. ತೀರಿಸುವಂತ ಬಾಧ್ಯತೆ ನಮಗ್ ಬಂದಿತ್ತೆ, ಅದನ್ನ ಹೇಳಿ ಸರ್, ಅದನ್ನ ಹೇಳ್ಬೇಕು ಸರ್ ದಯವಿಟ್ಟು.
ಈಗ ರೂರಲ್ ಡೆವಲಪ್ಮೆಂಟ್.